TEJ PRABHU NEWSಗೆ ಸ್ವಾಗತ. ಕೈಗಾರಿಕಾ ಗ್ರಾಮ ಹಾಗೂ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಕೇಂದ್ರವಾದ ಕನಗಲ ಗ್ರಾಮದ ಭೀಮಾ ಕಲ್ಯಾಣಿ ಸಾಂಸ್ಕೃತಿಕ ಭವನದಲ್ಲಿ ಸಾರ್ವಜನಿಕರ ಗ್ರಾಮಸ್ಥರ ಕುಂದುಕೊರತೆ ಕುರಿತು ಸಗ ಸಭೆಗೆ ಆಗಮಿಸಿದ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಇವರಿಗೆ ಗ್ರಾಮ ಪಂಚಾಯತ್ ಕನಗಲ ವತಿಯಿಂದ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಮೊದಲಿಗೆ ಮಾರುತಿ ವಾಳ್ಕೆ ಪಾಟೀಲ್ ಸರ್ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರಿಗೆ ಸ್ವಾಗತಿಸಿದರು. ನಂತರ ಕರ್ನಾಟಕ ರಕ್ಷಣಾ ವೇದಿಕೆ, ವಾಲ್ಮೀಕಿ ಸಮಾಜ, ದಲಿತ ಸಮಾಜ, ಸುನ್ನತ್ ಜಮಾತ್ ಕಮಿಟಿ, ತೋಟಪಟ್ಟಿಯ ರೈತರು, ಯುವಕರು, ಸಂಘದವರು, ಗ್ರಾಮಸ್ಥರು ಹಾಗೂ ಅನೇಕರು ಮನವಿಯನ್ನು ಸಚಿವರಿಗೆ ನೀಡಿದರು. ರಸ್ತೆ ನಿರ್ಮಾಣ, ತಡೆಗೋಡೆ ನಿರ್ಮಾಣ ಮೊದಲಾದ ಬೇಡಿಕೆ ಕುರಿತು ಮನವಿ ಮಾಡಿಕೊಂಡರು.
आनंद झालेला आहे. आज आम्ही या ठिकाणी आपल्या विकासाच्या दृष्टिकोनातून अनेक आपले कामं सांगितले, त्यांना तुम्ही सांगितलं आहात त्या कुठल्या पद्धतीने ते कामं करतील हा विषय फार मोठा आहे, पण ते नक्कीच कामं करतील या ठिकाणी मी अपेक्षा बाळगतो. आणि त्याचप्रमाणे आता तुम्हाला फक्त एक सांगायचं म्हणजे जे इलेक्ट्रिक सोसायटीच्या माध्यमातून मी या ठिकाणी तुम्हाला एक दोन शब्द फक्त सांगणार आहे. गेली तीस वर्षे मला तुम्ही ग्रामीण उद्योग सहकारी संघाचे संचालक म्हणून, चेअरमन म्हणून तुम्ही तुम्ही आशीर्वाद दिल्यानंतर मी गेली तीस वर्षे ग्रामीण उद्योग सहकारी संघामध्ये आपली सेवा करत आम्ही सर्व संचालक मंडळ आतापर्यंत आलेलो आहे. ह्या तुम्हाला तीस वर्षाचा अनुभव आणि ह्या तीस दिवसाचा अनुभव हे फार याच्यात अंतर आहे. कारण गेली तीस वर्षे जे काम केलं नाही ते आम्ही फक्त या तीस दिवसामध्ये काम केलेलं आहे. या ठिकाणी नक्की तुम्हाला सांगतो. ಸೇವೆ ಮಾಡ್ಕೊಂಡು ಬಂದಾನು ಮುಂದೆ ಅದನ್ನ ಕೆಲಸ ಐದು ವರ್ಷ ಮುಂದೆ ಅವರು ಸಾವುಕಾರ ಆಶೀರ್ವಾದದಿಂದ ನಕ್ಕಿನ ಮಾಡ್ತಾರ ಅಂತ ಈ ಸಂದರ್ಭದಲ್ಲಿ ನಿಮಗೆಲ್ಲ ಮತ್ತೊಮ್ಮೆ ಯಾವುದೇ ಕೆಲಸ ಅಂತ ಮಾಡಕ್ ನಾವೆಲ್ಲರೂ ಸಹಕಾರಿ ಕ್ಷೇತ್ರದಾಗ ಎಲ್ಲರೂ ನಮ್ಮ ಸಂಚಾಲಕ ಮಂಡಳಿ ಎಲ್ಲ ರೆಡಿ ಇದೀವಿ ಅಂತ ಹೇಳಿ ನಿಮ್ಮದ ಇದು ಮಾತಾಡಿ ನಾನು ಒಂದು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಉಪಸ್ಥಿತಿ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಶಶಿಕಾಂತ್ ನಾಯ್ಕ್, ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ಶಶಿರಾಜ್ ಪಾಟೀಲ್, ಶ್ರೀಕಾಂತ್ ಹತ್ನೂರೆ, ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಸಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ, ಉಪಾಧ್ಯಕ್ಷೆ ಸುನೀತಾ ಪಾಂಡ್ರೆ, ಯುವ ಮುಖಂಡ ಮೌನೇಶ್ ಪೊದ್ದಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುರೇಶ್ ಹುನ್ಶಾಳಿ, ಯುವ ಮುಖಂಡ ಅಣ್ಣಪ್ಪ ಖಾಡೆ, ಗ್ರಾಮ ಪಂಚಾಯತ್ ಸದಸ್ಯರು ರಾಜು ಕಮ್ತೆ, ವಿಜಯ ಪಟ್ಟಣಶೆಟ್ಟಿ, ನೇತಾಜಿ ಮಿಲ್ಕೆ, ಆಕಾಶ್ ಕೆರೆಮನಿ, ಜ್ಯೋತಿ ಆಕಾಶ್ ಕೆರೆಮನಿ, ಸಂತೋಷ್ ಹಸೂರೆ, ಕಮಲಾ ಗುಡೆ, ನಾಗವೇಣಿ ಬಾಗಿ, ಕರ್ವೆ ತಾಲೂಕಾ ಉಪಾಧ್ಯಕ್ಷ ಅಣ್ಣಾವ್ರ ರೆಂಗಟೆ, ತುಕಾರಾಮ್ ನಾಯ್ಕ್, ಮಲಿಕ್ ಮುಲ್ಲಾ, ಹನೀಫ್ ಮುಲ್ಲಾ, ವಿಜಯ್ ಶಿಂದೆ, ಬಾಳಾಸಾಹೇಬ್ ವಡ್ಡರ್, ತ್ರಿಂಬಕ್ ಪಾಟೀಲ್, ಯುವ ಮುಖಂಡರಾದ ಶ್ರೀ ಬಸವರಾಜ್ ಕೋಳಿ, ಋಷಭ್ ಪಾಟೀಲ್, ಮಹೇಶ್ ಹಟ್ಟಿಹೊಳಿ, ದತ್ತಾ ಖಾಡೆ, ವಿನೋದ್ ಮಗ್ದುಮ್, ಅಣ್ಣಾಸಾಹೇಬ್ ಕಮ್ತೆ, ಗುರ್ಲಿಂಗ್ ಕುಟ್ಕೊಳೆ, ಲಕ್ಷ್ಮಣ್ ವಡೇರ್, ಹಾಲಪ್ಪ ಹಿರಕುಡಿ, ಅಂಗನವಾಡಿ ಕಾರ್ಯಕರ್ತರು, ಗುರು ಹಿರಿಯರು, ಯುವಕರು, ಕಾಂಗ್ರೆಸ್ ಕಾರ್ಯಕರ್ತರು, ಅನೇಕ ಸಂಘದವರು, ಮಂಡಳದವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಭೆಯಲ್ಲಿ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ದಯಾನಂದ್ ಖಾಡೆ, ಸುನಿಲ್ ತೇಲಿ ನಿರೂಪಿಸಿ ವಂದಿಸಿದರು. TEJ PRABHU NEWS, Kanagala.
ಇವತ್ತು ಕನಕಲ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ನಮ್ಮ ಇಲಾಖೆಯ ರಸ್ತೆಗಳನ್ನ ನೋಡಬೇಕು, ತಂದು ಮುಂದಿನ ದಿನಗಳಲ್ಲಿ ದುರಸ್ತಿ ಮಾಡಬೇಕಂತ ಇವತ್ತು ಸುಮಾರು ಐದಾರು ಊರಿಗೆ ಭೇಟಿ ಕೊಟ್ಟಿದ್ದೇವೆ. ಈ ಭೇಟಿ ಕೊಟ್ಟು ಸಂದರ್ಭದಲ್ಲಿ ಇನ್ನೊಂದು ವಿಶೇಷವಾಗಿ ನಮ್ಮ ಹುಕ್ಕೇರಿ ಆ ಸಂದರ್ಭದಲ್ಲಿ ಕೂಡ ನಿಮ್ಮನ್ನು ಕೂಡ ಭೇಟಿ ಆಗಬೇಕು, ನಿಮ್ಮ ಸಮಸ್ಯೆಗಳನ್ನ ಕೇಳಬೇಕಂತ ಇಲ್ಲಿ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಶಾಸಕರು ಸಚಿವರಾದ ಶಶಿಕಾಂತ್ ನಾಯ್ಕ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಶಶಿರಾಜ್ ಪಾಟೀಲ್ ಅವರು ಕೂಡ ಈಗಾಗಲೇ ತಮ್ಮ ವಿದ್ಯುತ್ ಸಹಕಾರಿ ಸಂಘ ಯಾವ ರೀತಿ ಮುಂಚೆ ಇತ್ತು, ಈಗ ಯಾವ ರೀತಿ ನಾವು ಕೆಲಸ ಮಾಡ್ತೀವಿ ಅಂತ ನಿಮ್ಗೆಲ್ಲ ಹೇಳಿದ್ದಾರೆ. ಏನಾದ್ರು ಸಮಸ್ಯೆ ಇದ್ರೆ ಆ ಸೊಸೈಟಿ ಬದಲು ಅವ್ರು ನೇರವಾಗಿ ಸಂಪರ್ಕ ಮಾಡಿ, ಬಹುಶಃ ಈಗಾಗಲೇ ಮೂವತ್ತು ದಿನಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಅದರ ಅನುಭವ ಆಗಿರ್ಬೋದು ಅಂತ ಭಾವಿಸ್ತಾನ ಆಗಿದ್ರೆ, ಅಥವಾ ಏನಾರ ಈ ಭಾಗದಲ್ಲಿ ಏನಾರ ಬದಲಾವಣೆ ಆಗಿದೆ, ವಿದ್ಯುತ್ ಮುಂಚೆ ಹೆಂಗಿತ್ತು ಈಗ ಮೂವತ್ತು ದಿನಗಳಲ್ಲಿ ಬದಲಾವಣೆ ಆಗಿರ್ಬೋದು ಅಂತ ಜಯಗೌಡ ಅಧ್ಯಕ್ಷ ಅಂದಾಗೆ ಸ್ವಲ್ಪ ಸ್ವಲ್ಪ ಬಹಳಷ್ಟು ಬದಲಾವಣೆ ಆಗಿದೆ. ನಿಮಗೆಲ್ಲ ಬೇಗ ಟಿ ಸಿ ಕೊಡ್ತಾ ಇದ್ದಾರೆ, ಸ್ಪಂದನೆ ಮಾಡ್ತಿದ್ದಾರೆ. ಇದೆಲ್ಲ ಬಹಳಷ್ಟು ಬದಲಾವಣೆ ಆಗಿದೆ. ಅದನ್ನ ಹೇಳುವಂತ ಪ್ರಯತ್ನ ಮಾಡ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲನ್ನೋ ಮಾತನ್ನು ಹೇಳ್ತಾ, ನಮ್ಮ ಇಲಾಖೆ ಬಹಳಷ್ಟು ರಸ್ತೆಗಳ ಬಗ್ಗೆ ಮನವಿ ಕೊಟ್ಟಿದೆ. ಕನಗಲ ಜಿಲ್ಲಾ ಊರಿಗೆ ಸಂಬಂಧಪಟ್ಟಂತೆ ಕೆಲವು ಸಮುದಾಯ ಭವನಗಳ ಬಗ್ಗೆ ಇರ್ಬೋದು, ರಸ್ತೆಗಳಿರ್ಬೋದು, ಶಾಲೆ ಮತ್ತು ಸ್ಮಶಾನಕ್ಕೆ ಕಾಂಪೌಂಡ್, ಹಲವಾರು ಬೇಡಿಕೆಗಳನ್ನ ಬೇರೆ ಬೇರೆ ಸಮುದಾಯದವರು ನಾವು ಮಾಡಿದ್ರಿ. ವಿಶೇಷವಾಗಿ ರಸ್ತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು, ಮತ್ತೆ ಒಂದೇ ಸಾರಿ ನೀವು ತಕ್ಷಣ ಕೊಟ್ಟಕ್ಕೆ ಆಗೋಲ್ಲ, ಮತ್ತೆ ಬರ್ಬೇಕು, ಅದ್ರ ಬಗ್ಗೆ ಮಾಹಿತಿ ಹೇಳ್ಬೇಕು, ಯಾವ ರಸ್ತೆ ಏನು.